ಬೋಲೋ ಭಾರತ್ ಮಾತಾ ಕೆ, ಬೋಲೋ ಡಿ ಕೆ ಶಿವಕುಮಾರ್ಗೆ, ಬೋಲೋ ಸಿದ್ದರಾಮಯ್ಯನವ್ರಿಗೆ, ಬೋಲೋ ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೆ, ಬೋಲೋ ರಾಹುಲ್ ಗಾಂಧಿ ಅವ್ರಿಗೆ, ಬೋಲೋ ಸೋನಿಯಾ ಗಾಂಧಿ ಅವ್ರಿಗೆ. ಬಂಧುಗಳೇ, ಇವತ್ತು ಕಾಂಗ್ರೆಸ್ ಪಕ್ಷ ನನ್ನಂತ ಒಬ್ಬ ಸಾಮಾನ್ಯ ಕಾರ್ಯಕರ್ತನನ್ನು ಅತಿ ದೊಡ್ಡ ಈ ದೇಶದಲ್ಲಿ ಪಾರ್ಲಿಮೆಂಟ್ಗೆ ಕಳಿಸುವಂತ ಟಿಕೆಟ್ ಕೊಟ್ಟು ನಿಮ್ಮ ಮುಂದೆ ನಿಲ್ಲಿಸಿದೆ. ನಾನಂತೂ ಕನ್ಸಲ್ಲಿ ಅನ್ಕೊಂಡಿರ್ಲಿಲ್ಲ ನನಗೆ ಈ ತರ ಒಂದು ಪದವಿ ಬರುತ್ತೆ ಅಂತ. ಆದ್ರೆ ನಮ್ಮ ಕರ್ನಾಟಕ ರಾಜ್ಯದ ದೇವರುಗಳು ಡಿ ಕೆ ಶಿವಕುಮಾರ್ ಹಾಗೂ ಸಿದ್ದರಾಮಯ್ಯನವರು ನನಗೆ ಈ ಭಾಗ್ಯ ಕೊಟ್ಟಿದ್ದಾರೆ. ಈ ಕರ್ನಾಟಕಕ್ಕೆ ಈ ಹಿಂದೆ ಸರ್ಕಾರ ಭಾಗ್ಯಗಳನ್ನು ಕೊಟ್ಟಿತ್ತು, ಈ ಸತಿ ಗ್ಯಾರಂಟಿಗಳನ್ನ ಕೊಟ್ಟಿದೆ.
పెద్ద ఎండలు పెట్టింది, ప్రయాణాలు పెట్టింది కదా, ఈడ సెంటర్ పెట్టింది సర్కల్ కదా.
ಸರ್, ಡಿ ಕೆ ಶಿವಕುಮಾರ್ ಅವ್ರಿಗೆ ನೇಗಿಲು ಕೊಡ್ತಾರಂತೆ, ದಯವಿಟ್ಟು ಬನ್ನಿ. ಸಾಹೇಬ್ರು ಹಿಂದೆ ಇದ್ದಾರೆ. ಮತದಾರ ಬಂಧುಗಳೇ, ಇದೇ ಇಪ್ಪತ್ತಾರನೇ ತಾರೀಕು ಈ ದೇಶವನ್ನು ಕಾಪಾಡುವಂತ ಒಂದು ದಿನಾಂಕ. ಆವತ್ತು ನಾವೇನು ಈ ಹತ್ತು ವರ್ಷದಲ್ಲಿ ಬದುಕಲ್ಲಿ ಬವಣೆಗಳು ಅನುಭವಿಸಿದ್ವಿ, ಇದನ್ನ ಚೇಂಜ್ ಮಾಡುವಂತ ಅವಕಾಶ ನಿಮ್ಗೆಲ್ಲ ಮತ್ತೊಮ್ಮೆ ಒದಗಿ ಬಂದಿದೆ. ಈ ಕೇಂದ್ರದಲ್ಲಿರುವ ದುಷ್ಟ ಸರ್ಕಾರವನ್ನು ಕಿತ್ತೊಗೆಯುವಂತ ಕಾಲ ಬಂದಿದೆ. ನಿಮ್ಮ ಭವಿಷ್ಯವನ್ನು ಮರಳಿ ಮರಳಿ ಭವಿಷ್ಯವನ್ನು ಮರಳಿ ಪಡೆಯುವಂತ ಅವಕಾಶ ಬಂದಿದೆ.
అట్లే రోడ్ల సర్కిల్లో ఉన్నాము.
ನಾವು ಚಿಕ್ಕಂದಲ್ಲಿ ಕೇಳ್ತಾ ಇದ್ವಿ,
అదే రోడ్ మెయిన్ రోడ్ ఇంటి వచ్చేయండి.
యా రోడ్డు ఇంటినారంటే ముಳಬಾಗಿಲು రోడ్డు,
యా యా రోడ్ ఇంటి వచ్చినా కూడా మెయిన్ రోడ్
ಕಾಂಗ್ರೆಸ್ಗೆ ಮತ ಈ ದೇಶಕ್ಕೆ ಹಿತ ಅಂತ.
మెయిన్ రోడ్డే ముಳಬಾಗಿಲು రోడ్డు టర్నింగ్ లా.
ಈಗ ನಾವು ಬಿಟ್ಬಿಟ್ಟಿದ್ವಿ. ಈಗ ಜನ ಶುರು ಮಾಡವ್ರೆ.
ముಳಬಾಗಿಲು సెంటర్లో సెంటర్
ಹತ್ತು ವರ್ಷ ಅವರ ಅನುಭವಿಸಿದ ಮೇಲೆ ಕಾಂಗ್ರೆಸ್ಗೆ ಮತ ದೇಶಕ್ಕೆ ಹಿತ ಅಂತ ಅವ್ರು ಶುರು ಮಾಡ್ಕೊಂಡವ್ರೆ.
దేవస్థానం కాడ నిలబెట్టాం చూడే, ఆంజనేయ స్వామి దేవస్థానం కాడ ఆడ.
ನೀವೆಲ್ಲ ನನ್ನನ್ನ ತಮ್ಮ ಮಗನೆಂದು ಭಾವಿಸಿ ನನಗೆ ಇಪ್ಪತ್ತಾರನೇ ತಾರೀಕು ಬಂದು ನನಗೊಂದು ಮತವನ್ನು ಕೊಟ್ಟು ಆಶೀರ್ವಾದ ಮಾಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ನಾನು ಗೆದ್ದು ನಿಮ್ಮ ಮಗನಾಗಿ, ನಿಮ್ಮ ಮಗನಾಗಿ, ಅಣ್ಣನಾಗಿ, ತಮ್ಮನಾಗಿ ನಿಮ್ಮ ಸೇವೆಯಲ್ಲಿ ಇರ್ತೇನೆ ಅಂತ ಈ ಮೂಲಕ ವಾಗ್ದಾನ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.